Hello ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಟೆಕ್ನೋ. ಇವತ್ತೇನಪ್ಪ ಗೊತ್ತಾ, ಇವತ್ತು ಭಾರತ್ ಅಕ್ಕಿ ಬಂದಿದೆ ಸಿದ್ದಾಪುರಕ್ಕೆ, ನೆಹರು ಗ್ರೌಂಡ್ಗೆ ಭಾರತ್ ಅಕ್ಕಿ ಬಂದಿದೆ. ಆಲ್ರೆಡಿ ಬೆಟಗೇರಿ ಸ್ಟುಡಿಯೋದ ಹತ್ರ ಇತ್ತು, ಅಲ್ಲಿಂದ ಸಿಕ್ಕಾಪಟ್ಟೆ ಕ್ಯೂ ಇತ್ತಂತೆ, ನನ್ಗೆ ಹೋಗ್ಲಿಕ್ಕಾಗ್ಲಿಲ್ಲ. ಆದ್ರೆ ಇವಾಗ ನೆಹರು ಗ್ರೌಂಡಿಗೆ ತಗೊಂಡು ಹೋಗಿದ್ದಾರೆ ಗಾಡಿ. ಅಲ್ಲಿ ಕ್ರೌಡ್ ಇತ್ತು, ಅಲ್ಲಿಗೆ ತಗೊಂಡು ಹೋಗಿದ್ದಾರೆ. ಅಲ್ಲಿ ಹೋಗಿ ರೇಷನ್ ತರುವ ನೋಡುವ ಹೇಗಿದೆ. ಒಂದ್ ಟೆನ್ ಕೆ ಜಿ ಬ್ಯಾಗ್ ಕೊಡ್ತಾರಂತೆ. Twenty nine rupees Modi rice ಬಂದಿದೆ ಅಂತೆ. ಅಲ್ಲಿ ಹೋಗ್ತಾ ಇದ್ದೀನಿ, ನೋಡೋಣ ಅಕ್ಕಿ ಹೇಗಿದೆ ಏನು ಅಂತ ನೋಡೋಣ. ಫಸ್ಟ್ ಹೋಗುವ. ಹಾ, ನೆಹರು ಗ್ರೌಂಡ್ ಬಂದಿದ್ದೀವಿ, ಗಾಡಿ ಇದೆ, ಜನ ಏನೂ ಇಲ್ಲ, ಖಾಲಿ ಇದೆ ಈಗ.
ಅಂತೀನಿ, ಆಮೇಲೆ ವಾಯ್ಸ್ ಹಾಕ್ಬಿಡೋಣ.
ಹಾಗಂತ ಬೆಳಗ್ಗೆ ಬೆಟಗೇರಿ ಸ್ಟುಡಿಯೋದ ಹತ್ರ ಬಂದಾಗ ಸಿಕ್ಕಾಪಟ್ಟೆ ಜನ ಇತ್ತು, ರಶ್ ಅಂದ್ರೆ ಹೆವಿ ರಶ್ ಇತ್ತು ಅಂತಿದ್ರು.
ಹಾಂ, ಇಲ್ಲ
ಇವಾಗಂತೂ ಖಾಲಿ ಇದೆ ನೋಡಿ. ಭಾರತ್ ಅಕ್ಕಿ ಅಂತೆಲ್ಲ ಇಪ್ಪತ್ತೊಂಬತ್ತು ರೂಪಾಯಿ ಪರ್ ಕೆ ಜಿ ಅಂದ್ರೆ ಒಂದು ಬ್ಯಾಗ್ ಕೊಡ್ತಾರಂತೆ. ನೋಡೋಣ, ಪರ್ಚೇಸ್ ಮಾಡೋಣ. ಫಸ್ಟ್ ಅಕ್ಕಿ ಹೇಗಿದೆ ನೋಡೋದು, ಆಮೇಲೆ ಉಳ್ದಿದೆ ನೋಡಿ. ಈ ರೀತಿ ಟೇಬಲ್ ಹಾಕಿ ಕುಂತಿದ್ದಾರೆ, ಏನಕ್ಕಂತ ಹಾ ಗೊತ್ತಿಲ್ಲ. ಇಲ್ಲಿ ಚೀಟಿ ಕೊಡ್ತಾರೆ ಸ್ನೇಹಿತರೆ, ಮೊಬೈಲ್ ನಂಬರ್ ಬರ್ಕೊಳ್ತಾರೆ, ಹೆಸರು ಬರ್ಕೊಳ್ತಾರೆ, ಚೀಟಿ ಕೊಡ್ತಾರೆ.
ಈಗ ಎಷ್ಟು ಬೇಕಾದ್ರೆ ಸಿಗ್ತದೆ.
ಅದು ಏನಕ್ಕೆ ಮೊಬೈಲ್ ನಂಬರ್ ಬರ್ಕೊಳ್ತಾರೆ ಏನೋ ಗೊತ್ತಿಲ್ಲ. ಚೀಟಿ ತಗೊಂಡ್ರು ದುಡ್ಡು ತಗೊಳ್ಳಲ್ಲ, ದುಡ್ಡನ್ನ ಇವರಿಗೆ ಕೊಡ್ಬೇಕು, ಇವ್ರ ಹತ್ರನೇ ರೇಷನ್ ಅಕ್ಕಿ ತಗೋಬೇಕು. ನೋಡೋಣ, ತಗೊಳ್ಳುವ. ಇಬ್ರು ಬಂದಿದ್ದೀವಿ, ನಮ್ಮ ಫ್ರೆಂಡು ಅವನು ರೆಡಿ ಇದ್ದಾನೆ, ನಾನು ಬ್ಯಾಗ್ ತಗೊಂತಾ ಇದ್ದೀನಿ. ನಾನು ಕ್ಯಾಮ್ರಾ ಹಿಡ್ದಿದ್ರಿಂದ ನನ್ನ ತೋರ್ಸ್ಲಿಕ್ಕೆ ಆಗ್ತಿಲ್ಲ, ನಮ್ಮ ಫ್ರೆಂಡ್ ತಗೊಂತಾ ಇದ್ದಾನೆ. ನೋಡೋಣ, ಒಂದ್ ಬ್ಯಾಗ್ ಅಕ್ಕಿ, ಆಮೇಲೆ ತ್ರೀ ಹಂಡ್ರೆಡ್ ರುಪೀಸ್ ಕೊಡ್ತೀರಿ, ಟೆನ್ ರುಪೀಸ್ ದಯವಿಟ್ಟು ವಾಪಸ್ ಇಸ್ಕೊಳ್ಳಿ, ಇಲ್ಲಾಂದ್ರೆ ಕೊಡಲ್ಲ, ನೆನಪಿಲ್ಲ ಅಂದ್ರೆ ಕೊಡಲ್ಲ.
ಎಷ್ಟು ಬೇಕಾದ್ರೆ ಸಿಗುತ್ತೆ.
ಹತ್ತು ಹತ್ತು ರೂಪಾಯಿ ಹೋಯ್ತು ಅಂದ್ರೆ ಎಷ್ಟೋ ಹೋಗುತ್ತೆ. ಒಂದ್ ಬ್ಯಾಗ್ ಅಕ್ಕಿ ತಗೊಳ್ಳೋಣ, ಟೆಸ್ಟಿಂಗ್ ಬ್ಯಾಗ್ ಸ್ನೇಹಿತರೆ. ಅಕ್ಕಿ ಚೆನ್ನಾಗಿದ್ರೆ ಮುಂದೆ ಬ್ಯಾಗ್ ತಗೊಳ್ಳೋದು. ಮನೆ ಹೋಗಿ ತೊಳೆದು rice ಮಾಡಿ ಹೇಗಿದೆ ಅಂತ ತೋರಿಸ್ತೀನಿ. ಈ ಫಸ್ಟ್ ಅಕ್ಕಿನ ಒಂದು ತಗೊಂತಾ ಇದ್ದೀನಿ. ಅಕ್ಕಿ ತಗೊಂಡ ನಂತರ ಸೀದಾ ಮನೆ, ಮನೆಯಲ್ಲಿ rice ಮಾಡಿ ನಿಮಗೆ ಹೇಗೆ ಇದೆ ಏನಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.
ಹಾಂ, ಹತ್ತು ರೂಪಾಯಿ.
ಫಸ್ಟ್ ಮನೆ ಹೋದ್ಮೇಲೆ ಅಕ್ಕಿ ಹೇಗಿದೆ ನೋಡೋಣ ಬನ್ನಿ. ಫಸ್ಟ್ rice ಹೇಗಿದೆ.
ಹಲೋ ಸ್ನೇಹಿತರೆ, ಈಗ ಅಕ್ಕಿ ನೋಡ್ಕೊಂಡು ಬಂದಿದ್ವಲ್ಲ, ಈಗ ಆಲ್ರೆಡಿ ಪರ್ಚೇಸ್ ಮಾಡ್ಕೊ ಬಂದ್ವಿ. ಅಂದರೆ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ, ಮುನ್ನೂರ ತೊಂಬತ್ತು ರೂಪಾಯಿ ಫುಲ್ ಬ್ಯಾಗ್. ಹತ್ತು ಕೆ ಜಿ ಒಂದು ಬ್ಯಾಗ್ ಕೊಡ್ತಾರೆ. ಈಗ ಆಲ್ರೆಡಿ ತೊಗೊಂಬಂದಿದ್ದೀನಿ. ಈಗ ನೋಡಿ, ನನ್ನ ಹತ್ರ ಇಲ್ಲಿ ಇದೆ ಬ್ಯಾಗು, ಅಕ್ಕಿ ಅಕ್ಕಿ ಇದೆ, ಇಲ್ಲಿ ಅಕ್ಕಿ ಇದೆ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಮೂರು ಅಕ್ಕಿ ಅಂದರೆ ಸ್ಟೀಮ್ rice, ಆಮೇಲೆ ರೇಷನ್ ಮಾಮೂಲಿ ಏನು ಫ್ರೀ ಕೊಡ್ತಾರಲ್ಲ ಆ ರೇಷನ್ ಅಕ್ಕಿ, ಆ ನಂತರ ಇದು ಭಾರತ್ ಅಕ್ಕಿ. ಇವು ಮೂರನ್ನು ಒಂದು ಕಡೆ ಇಟ್ಟು ತೋರಿಸ್ತೀನಿ. ಆಮೇಲೆ ಇದನ್ನು ನೀರಾಕಿ ವಾಶ್ ಮಾಡಿ rice ಹೇಗಿರುತ್ತೆ ಅಂತೇಳಿ ಇವತ್ತು ನಿಮ್ಗೆ ನಾನು ತೋರಿಸ್ತೀನಿ. ನೋಡೋಣ. ಫಸ್ಟು ಫಸ್ಟು ಓಪನ್ ಮಾಡೋದನ್ನು ನೋಡೋಣ, ಆಮೇಲೆ one by one by one by ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ ಹೇಗಿದೆ ನೋಡೋಣ. ಹಾಂ ನೋಡಿ ಸ್ನೇಹಿತರೆ, ಫಸ್ಟು ಈ ಅಕ್ಕಿ ಇದೆಯಲ್ಲ, ಇದು ಸ್ಟೀಮ್ rice, ಅಂದರೆ ಬಾಸ್ಮತಿ ಸ್ಟೀಮ್ ಶಾಪಲ್ಲಿ ತರ್ತೀವಲ್ಲ ಈ ಸ್ಟೀಮ್ rice ಇದು. ಈ rice ಫಸ್ಟು ಇದನ್ನು ಫಸ್ಟ್ ತೋರಿಸ್ತಾ ಇದ್ದೀನಿ ನಿಮಗೆ, ಇಲ್ಲಿಟ್ಟಿದ್ದೀನಿ ನೋಡೋಣ. ಆಮೇಲೆ ಇನ್ನೊಂದು ಇದು, ಇದು ಪ್ಯೂರ್ ಫ್ರೀ ಸೊಸೈಟಿ ಅಕ್ಕಿ. ಇದು ಇದು ಸೊಸೈಟಿ ಅಕ್ಕಿ. ಇದು ಅದೇ ಬಿಳಿ ಪೌಡ್ರು ಬರುತ್ತೆ ಕೈಗೆ, ಇದು ಸೊಸೈಟಿ ಅಕ್ಕಿ, ಇದು ಇದು ಸೊಸೈಟಿ ಅಕ್ಕಿ. ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಇವಾಗ ಬ್ಯಾಗ್ ಓಪನ್ ಮಾಡೋಣ. ಇವಾಗ ಬ್ಯಾಗ್ ಓಪನ್ ಮಾಡಿ ನೋಡಿ, ಬ್ಯಾಗ್ ಇದು ಬ್ಯಾಗ್ ಓಪನ್ ಮಾಡೋಣ. ಚಾಕು, ಅಕ್ಕಿ ಈ ರೀತಿ ಇದೆ ಬ್ಯಾಗಲ್ಲಿ ನೋಡಿ. ಅಕ್ಕಿ ಬ್ಯಾಗಲ್ಲಿ ಇದ್ದಿದ್ದು. ಇವಾಗ ಇಷ್ಟು ಅಕ್ಕಿನ ನಾನೀಗ ತೆಗೆದು ತೋರಿಸ್ತೀನಿ. ಬ್ಯಾಗಲ್ಲಿರೋ ಅಕ್ಕಿ ನೋಡಿ, ಇದು ತೆಗ್ದಿದ್ದೀನಿ. ಕ್ಲೀನ್ ಮಾಡ್ಕೊಳ್ತೀನಿ ಕೈ ಫಸ್ಟ್ ಒಂದು ಸಲ ಕೈ ಕ್ಲೀನ್ ಮಾಡಿಕೊಂಡು ನೋಡೋಣ ನೋಡೋಣ ಬ್ಯಾಗ್ ಇದು ಮಾಡಿದ್ದೀನಿ, ತೆಗ್ದಿದ್ದೀನಿ. ಇವಾಗ ನೋಡಿ, ಇದು ತೊಗೊಂಡಿರೋ ಅಕ್ಕಿ. ಅಂದರೆ ಈಗೇನು ತೆಗೆದ್ವಲ್ಲ, ಇದೇ ಅಕ್ಕಿ, ಇದೇ ಅಕ್ಕಿ, ಇದೇ ಅಕ್ಕಿ. ಈ ಅಕ್ಕಿನ ಈ ಅಕ್ಕಿನ ವಾಶ್ ಮಾಡೋಣ. ಆಲ್ರೆಡಿ ಅದರಲ್ಲಿ ಇದೆ ಎಲ್ಲ ನೋಡೋಣ ಏನು ಥರ ಇದೆ, ಏನೋ ಕಲರೆಲ್ಲ ಇದೆ, ಕಲರ್ ಇದೆ, ಗೊತ್ತಿಲ್ಲ ಏನು ಅಂತೇಳಿ. ಇದನ್ನ ಬದಿ ನೋಡಿ ಇಲ್ಲಿ ಇಟ್ಟಿದ್ದೀನಿ, ಕಲರ್ ಇದೆ. ಆದರೆ ಅಕ್ಕಿ ನೋಡಲಿಕ್ಕೆ ಚೆನ್ನಾಗಿದೆ, ಆದರೆ ಗೊತ್ತಿಲ್ಲ. ಇಲ್ಲಿ ಮೂರು ಅಕ್ಕಿನೂ ಇಟ್ಟಿದ್ದೀನಿ, ಮೂರು ಇಟ್ಟಿದ್ದೀನಿ. ಇದು ಸ್ಟೀಮು, ಇದು ರೇಷನ್ ಫ್ರೀ ಅಕ್ಕಿ ಇದು. ಆಮೇಲೆ ಇದು ಮಾಮೂಲಿ ಈಗ ತಂದಿರೋದು ಮೋದಿ ಅಕ್ಕಿ. ಅಂತ ಅಕ್ಕಿ ಚೆನ್ನಾಗಿದೆ. ಆಮೇಲೆ ಈಗ ನೀರು ಹಾಕಿ ವಾಶ್ ಮಾಡೋಣ, ನೋಡೋಣ. ನೀರು ಹಾಕೋಣ. ನೀರು ಹಾಕ್ತಾ ಇದ್ದೀನಿ ಅಕ್ಕಿಗೆ, ಇಷ್ಟು ಅಕ್ಕಿಗೆ ನೀರು ಹಾಕಿದ್ದೀನಿ. ನೀರು ಹಾಕಿದ್ದೀನಿ ಅಕ್ಕಿಗೆ, ನೀರು ಹಾಕ್ತಾ ಇದ್ದೀನಿ ನೋಡೋಣ. ಇವನ್ನ ಸೈಡಿಗೆ ಇಡೋಣ ಬಾಚ್ಗೆ. ವಾಶ್ ಮಾಡಿದ್ದೀನಿ. ಅಂದರೆ ಅಷ್ಟೆಲ್ಲ ನೀರು ಮಾಮೂಲು ಅಕ್ಕಿ ತೊಳೆದಾಗಲೂ ಇಷ್ಟು. ಆಯಿ ಬಾ, ಇಷ್ಟು ಅಕ್ಕಿ ತೊಳೆದಾಗ, ಮಾಮೂಲು ಅಕ್ಕಿ ತೊಳೆದಾಗೂ ಇಷ್ಟು ನೀರು ಬಿಳಿ ಬರುತ್ತಾನೆ.
ಹ್ಞೂ ಹ್ಞೂ
ಹಾಂ, ಸೊಸೈಟಿ ಅಕ್ಕಿ ತೊಳೆದಾಗ ಇದಕ್ಕಿಂತ ಜಾಸ್ತಿ ಬರುತ್ತಲ್ಲ. ಅಲ್ಲ, ಇದರಲ್ಲಿ ಕೈ ತಾಗಿದಾಗ ಪೌಡ್ರ್ ಇಲ್ಲ, ಅದು ತೊಳೆದಾಗ ಇಷ್ಟು ಬಿಳಿ ಬಂತಲ್ಲ, ಪೌಡ್ರ್ ಇಲ್ಲ ಅಲ್ಲ ಇದು.
ಕೊಡ್ರಿಲ್ಲ. ಹ್ಞೂ ಅಥವಾ ಇನ್ನೂ ಹ್ಞೂ ಚಲೋ ಚಲೋ ಐತಿ.
ಅಲ್ಲಕ್ಕೆ ಚೆನ್ನಾಗಿದೆ ಅಲ್ಲ. ಹಾಂ, ರೇಷನ್ ಅಕ್ಕಿ ಹಾಗೆ ಇದೆ. ರೇಷನ್ ಅಕ್ಕಿನೇ ಪಾಲಿಶ್ ಮಾಡ್ದಂಗೆ ಕಾಣ್ತಾ ಇದೆ. ಪೌಡ್ರ್ ಎಲ್ಲ ಇಲ್ಲ, ವಾಶ್ ಮಾಡಿದ್ರು ಅಥವಾ ಪಾಲಿಶ್ ಮಾಡಿದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪಾಲಿಶ್ ಮಾಡಿ ರೇಷನ್ ಅಕ್ಕಿ ಪ್ರೀ ಅಕ್ಕಿನ ಪಾಲಿಶ್ ಮಾಡಿ ಕೊಟ್ಟಂಗಿದೆ ಅಷ್ಟೇ. ಇಷ್ಟಿದೆ ನೋಡೋಣ. ಈಗ ಕುಕ್ಕರ್ಗಿಟ್ಟು rice ಮಾಡಿ rice ಹೆಂಗೆ ಬರುತ್ತೆ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. rice ಆದ ನಂತರ ತೋರಿಸ್ತೀನಿ ಅಂತ ಹೇಳಿದ್ರೆ ಕುಕ್ಕರ್ಗೆ ಹಾಕಿ ತೋರಿಸ್ತೀನಿ. ಹಾಂ ನೋಡಿ ಸ್ನೇಹಿತರೆ, rice ಆಗಿದೆ. rice ಅಂತೂ ಬೆಂದಿದೆ. ಕುಕ್ಕರ್ಗೆ ಕುಕ್ಕರ್ಗೆ ಏನು ಮುದ್ದೆ ಅನ್ನಿಸ್ತದೆ, ಕುಕ್ಕರಲ್ಲಿ ಬರಲ್ಲ ಅನ್ನಿಸ್ತದೆ ನೋಡ್ರಿ. ಕುಕ್ಕರಲ್ಲಿ rice ಅಷ್ಟು ಅದೇ ಮುದ್ದೆ ಆಗ್ತಾಯಿದೆ. ಆಲ್ರೆಡಿ ಸ್ಟೀಮ್ rice ಅನ್ನು rice ಮಾಡ್ದಂಗೆ ಆಗಲ್ಲ, ಮುದ್ದೆ ಆಗ್ತಾಯಿದೆ ಸ್ನೇಹಿತರೆ. ಹಾಂ ಸ್ನೇಹಿತರೆ, rice ರೆಡಿಯಾಗಿದೆ. ಆದರೆ rice ಏನಪ್ಪ ಅಂತ ಹೇಳಿದ್ರೆ ಸೊಸ ನಿಜ ಹೇಳಬೇಕು, ಮೋಸ ಮಾಡೋಂಗಿಲ್ಲ. ಯಾಕಂದರೆ ರೇಷನ್ ಅಕ್ಕಿನ ವಾಶ್ ಮಾಡಿ ಅಥವಾ ಪಾಪ ಪಾಲಿಶ್ ಮಾಡಿನೇ ಟ್ವೆಂಟಿ ನೈನ್ ರುಪೀಸಿಗೆ ಮಾರ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಪ್ಯೂರ್ ಸ್ಟೀಮ್ rice ಏನಲ್ಲ. ಒಟ್ಟಿನಲ್ಲಿ ಅದೇನೋ ಹೇಳ್ತಾರಲ್ಲ, ಇದು ಹೆಂಗೆ ಹೇಳ್ಬೇಕಂದ್ರೆ ಯಕ್ವಾ ತಕ್ವಾ ಅಂತಾರಲ್ಲ, ಆ ಥರ ಏನು ಉಪಯೋಗ ಇಲ್ಲ. ರೇಷನ್ ಅಕ್ಕಿ ಊಟ ಮಾಡ್ದಂಗಿಲ್ಲ ಸೇಮು ಅದೇ ರೀತಿ rice ಆಗುತ್ತೆ. rice ಮಾಡಿದರೆ ರೇಷನ್ ಅಕ್ಕಿನ ನಾವು ಮಾಮೂಲಿ ಮಾಡ್ದಂಗೆ ಕುಕ್ಕರಲ್ಲಿ ಹೇಗೆ ರೇಷನ್ ಅಕ್ಕಿ ಏನಿದೆಯಲ್ಲ, ಕುಕ್ಕರಲ್ಲಿ ಹಾಕಿದ್ರೆ ರೇಷನ್ ಅಕ್ಕಿ ಕರೆಕ್ಟ್ ಆಗಲ್ಲ. ಅದೇ ರೀತಿ ಇದು ಸೇಮು ಸ್ಟೀಮ್ rice ಅಂತೂ ಅಲ್ಲ.
ಅದೇ ಒಟ್ಟಿನಲ್ಲಿ ವಾಶ್ ಮಾಡಿನೋ ತೊಳೆದು ಅಥವಾ ಪಾಲಿಶ್ ಮಾಡಿನೋ ಏನೋ ನಮಗೆ ಒಟ್ಟಿನಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸ್ಟೀಮ್ rice ಅಂತೂ ಅಲ್ಲ, ರೇಷನ್ ಅಕ್ಕಿನ ವಾಶ್ ಮಾಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ವಾಶ್ ಮಾಡಿ ಕೊಟ್ಟಿದ್ದಾರೆ ಅಷ್ಟೇ. ಪೌಡ್ರ್ ಒಂದಿಲ್ಲ ಬಿಟ್ಟರೆ ಬಾಕಿದೆಲ್ಲ ಸೇಮು ಯಥಾವತ್ತಾಗಿದೆ. ಅಂದರೆ ಕಾಯಂ ಪರ್ಚೇಸ್ ಮಾಡ್ಲಿಕ್ಕೆ ಓಕೆ ಅಲ್ಲ ಸ್ನೇಹಿತರೆ. ಈಗ ರೇಷನ್ ಅಕ್ಕಿ ಏನು ಆಲ್ರೆಡಿ ಫ್ರೀ ಕೊಡ್ತಾ ಇದ್ದಾರಲ್ಲ, ಅವರೆಲ್ಲ ತಗೊಳೋದ್ರಿಂದ ಅರ್ಥ ಇಲ್ಲ. ಯಾಕಂದ್ರೆ ಫ್ರೀ rice ಅದೇ ಬರುತ್ತಲ್ಲ, ಇದಕ್ಕೆ ಮತ್ತೆ ಪೇಮೆಂಟ್ ಯಾಕೆ ಕೊಡಬೇಕು? ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಯಾಕೆ ಕೊಡಬೇಕಲ್ಲ? ಹಾಗಾಗಿ ಅಕ್ಕಿ ಚೆನ್ನಾಗಿಲ್ಲ. ನನ್ನ ಏನು ರೇಟಿಂಗ್ ಏನಪ್ಪ ಅಂತ ಹೇಳಿದ್ರೆ, ಇದು ಅಕ್ಕಿ ಚೆನ್ನಾಗಿಲ್ಲ. ರೇಟಿಂಗ್ ಅಂತಲ್ಲ, ಚೆನ್ನಾಗಿಲ್ಲ ಅಂದರೆ ಮಾಮೂಲು rice ಅಲ್ಲ, ರೇಷನ್ ಅಕ್ಕಿನ ಸ್ನೇಹಿತರು ವಾಶ್ ಮಾಡಿ ಕೊಟ್ಟಿದ್ದಾರೆ ಅಂತ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ತಗೊಳೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ. ಏನು ಅಕ್ಕಿ ಏನು ಹಂಗಂತ ಹಿಡಿಸಿಲ್ಲ, ನಾನು ಆಲ್ರೆಡಿ ನೋಡಿದ್ದೀನಿ, rice ಮಾಡಿ ಮಾಡಿ ತಿಂದು ನೋಡಿ ಆಯ್ತು. ಅಕ್ಕಿ ಅಂತೂ ನೋ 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 ಯೂಸಿ ಬ ಇಲ್ಲ, ಮಾಮೂಲಿ ಸ್ಟೀಮ್ rice ಅಲ್ಲ, ನಾರ್ಮಲ್ ಅಕ್ಕಿ ಸ್ನೇಹಿತರೆ. ಕುಸ್ತಿ ಆಡಿ ಬಿದ್ದು ಅಕ್ಕಿ ತಗೊಂಡ್ಲಿ ಕೆಲವು ಕಡೆ ಕ್ಯೂ ಬಿದ್ದು ಹೋರಾಡ್ತಾರಲ್ಲ, ಆ ಥರ ಅಂತೂ ಏನು ಮಾಡೋ ಅಂಥದ್ದು ಏನೂ ಇಲ್ಲ. ಏನು ಈ ಹೊರಗಡೆಯಿಂದ ಇಲ್ಲಿ ಕೆಲಸಕ್ಕೆ ಎಲ್ಲ ಬಂದಿರ್ತಾರಲ್ಲ ಅಂಥವರಿಗೆ ನಾರ್ಮಲ್ ಅಕ್ಕಿ ಸಿಗಲ್ಲ, ಚೀಪ್ ಆ್ಯಂಡ್ ಬೆಸ್ಟ್ ಅಕ್ಕಿ ತೆಗೆದ್ರೆ ತೊಗೊಳ್ಬೋದು ಅಷ್ಟೇ. ಬಿಟ್ಟರೆ ಒಳ್ಳೆ ಅಕ್ಕಿ ತಗೊಂಡ್ಲೇಬೇಕು ಅಂತೇಳಿ ಹೋಗಿ ಹೋರಾಡೋ ಅಂತ ಏನಿಲ್ಲ, ಪರಿಸ್ಥಿತಿಗೆ ತಕ್ಕಂಗೆ ಅಕ್ಕಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಈಗೇನು ನಿಮಗೆ ಡೆಮೋ ತೋರಿಸಿದ್ದೀನಲ್ಲ ಸ್ನೇಹಿತರೆ, ಈ ಡೆಮೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಅಕ್ಕಿ ಪರ್ಚೇಸ್ ಮಾಡಿದ್ದವರಾಗಿದ್ದು, ನೀವು ಆಗಿದ್ರು ಅಡುಗೆ ಮಾಡಿ ನೋಡಿರ್ತೀರಿ. ಅಡುಗೆ ಮಾಡಿದಾಗ ನಿಮ್ಗೆ ಏನು ಅನಿಸ್ತು, ಯಾವ ರೀತಿ ಇದೆ ಈ ಅಕ್ಕಿ, ನಾನು ಹೇಳಿದ್ದ ಹಾಗೇನೇ ಇದೆಯಾ ಅಥವಾ ನೀವು ತಗೊಂಡ ಅಕ್ಕಿ ಚೆನ್ನಾಗಿದೆಯಾ ಏನು ಅಂತೇಳಿ ದಯವಿಟ್ಟು ನನ್ನ ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸಲ್ಲಿ ಹಾಕಿ. ನಾನು ಕಾಮೆಂಟ್ಸಲ್ಲಿ ನಿಮ್ಗೆ ಹೇಗಿದೆ ಅಂತ ನೋಡ್ಕೊಳ್ತೀನಿ. ದಯವಿಟ್ಟು ಕಾಮೆಂಟ್ಸ್ ಮಾಡಿ. ಈ ನನ್ನ ವಿಡಿಯೋ ನಿಮಗೆ ಚೆನ್ನಾಗಿದೆ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಜಾಸ್ತಿ ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ. ಹಾಗೂ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you so much.